ಮನುಷ್ಯನಿಗೆ ಆಸೆ ಇರಬೇಕು, ಆದ್ರೆ ಅತಿ ಆಸೆ ಇರಬಾರ್ದು. ಕರ್ನೂಲ್ನಲ್ಲಿ ನಡೆದಂತಹ ಬಸ್ ದುರಂತದ ಸ್ಫೋಟಕ ಸತ್ಯವನ್ನ ಈ ಒಂದು ವಿಡಿಯೋದಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಎಲ್ಲೋ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದ ನೆನಪು, ಅದ್ಯಾರೋ ಇಪ್ಪತ್ತೆರಡು ಪ್ರಯಾಣಿಕರ ಹತ್ರ ರಿಯಲ್ಮಿ ಫೋನ್ ಇತ್ತು ಅನ್ನೋ ಕಾರಣಕ್ಕೆ ಬಸ್ ಬ್ಲಾಸ್ಟ್ ಆಗಿದೆ ಅಂತೆ. Are you serious? ತಲೆಯಲ್ಲಿ ಮೆದ್ಲಿಟ್ಕೊಂಡು ಮಾತಾಡ್ತೀರಾ ಅಥವಾ ಮತ್ತಿಂದೇನೋ ಇಟ್ಕೊಂಡು ಪೋಸ್ಟ್ಗಳನ್ನ ಹಾಕ್ತೀರಾ? ಸುಳ್ಳು ಸುದ್ದಿಯನ್ನ ಹಬ್ಬಿಸುವಂತ ಕೆಲಸವನ್ನ ದಯವಿಟ್ಟು ಮಾಡಬೇಡಿ. ಇದಕ್ಕೆ ಕಾರಣ ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ಆಂಧ್ರ ಪ್ರದೇಶದ ಕರ್ನೂಲ್ನ ಬಳಿ ಭೀಕರ ಬಸ್ ದುರಂತ ಸಂಭವಿಸಿತ್ತು. ಬೈಕ್ಗೆ ಬಸ್ ಡಿಕ್ಕಿ ಹೊಡೆದ ಪರಿಣಾಮವಾಗಿ ದೊಡ್ಡ ಪ್ರಮಾಣದಲ್ಲಿ ಬೆಂಕಿ ಹೊತ್ತುಕೊಂಡಿತ್ತು. ಬರೋಬ್ಬರಿ ಇಪ್ಪತ್ತಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ರು. ಅದು ಕೂಡ ಸ್ಲೀಪರ್ ಬಸ್ ಆಗಿತ್ತು. ಶುಕ್ರವಾರ ಬೆಳಗಿನ ಜಾವ ಮೂರು ಮೂವತ್ತರ ಸರಿಸುಮಾರಿಗೆ ಹೆದ್ದಾರಿಯ ನಲವತ್ನಾಲ್ಕು ಲಕ್ಷ್ಮೀಪುರಂ ಬಳಿ ಈ ಒಂದು ದುರಂತ ನಡೆದಿತ್ತು. ಆದ್ರೆ ಈ ಒಂದು ಅಪಘಾತಕ್ಕೆ ಕಾರಣ ಏನು ಅನ್ನೋದು ನಿಖರವಾಗಿ ತಿಳಿದು ಬಂದಿರಲಿಲ್ಲ. ಆದ್ರೆ ಈ ಈ ನಡುವೆ ಒಂದು ಸಿಸಿಟಿವಿ ದೃಶ್ಯ ಘಟನೆಯ ಸತ್ಯಾಸತ್ಯತೆಯನ್ನ ಹೊರಗೆ ಹಾಕಿದೆ. ಹೆದ್ದಾರಿಯಲ್ಲಿ ದ್ವಿಚಕ್ರ ವಾಹನಕ್ಕೆ ಬಸ್ ಡಿಕ್ಕಿ ಹೊಡೆದಂತಹ ಪರಿಣಾಮ ಬೆಂಕಿ ಹೊತ್ತುಕೊಂಡಿದೆ. ಇದರಿಂದಾಗಿ ಜನರು ತಕ್ಷಣಕ್ಕೆ ಹೊರಬರಲಿಕ್ಕೆ ಆಗ್ಲಿಲ್ಲ. ಸುಮಾರು ಇಪ್ಪತ್ತು ಜನಕ್ಕೂ ಕೂಡ ಬಲಿಯಾಗಿರುವಂತಹ ವಿಚಾರ. ಇಪ್ಪತ್ತು ಮಂದಿ ಗಾಯಗೊಂಡಿರುವಂತಹ ಒಂದಿಷ್ಟು ಜನರನ್ನ ಆಸ್ಪತ್ರೆಗೆ ಸೇರಿಸಿದ್ರು. ಇದೀಗ ಈ ಒಂದು ಘಟನೆಯ ಸಿಸಿಟಿವಿ ಹೊರಗೆ ಬಂದಿದೆ. ಇದು ಬಿಡಿ, ಏನಕ್ಕೆ ಏನಾಯ್ತು ಅನ್ನೋದನ್ನ ಹೇಳ್ತೀನಿ. ಆದ್ರೆ ಇನ್ಸ್ಟಾಗ್ರಾಮ್ನಲ್ಲಿ ಬೇಕಾಬಿಟ್ಟಿಯಾಗಿ ರಿಯಲ್ಮಿ ಫೋನ್ ಬಳಸ್ತಾ ಇದ್ರು ಅಂತ ಹೇಳಿ ನಕರ ಮಾಡ್ಕೊಂಡು ಸುಳ್ಳು ಸುಳ್ಳು ಸುದ್ದಿ ಎಲ್ಲ ಹಬ್ಬಿಸ್ತಾ ಇದ್ದೀರಲ್ಲ, ನಿಮಗೇನು ಹೇಳೋಣ ನಾನು? ಆ ಘಟನಾವಳಿಗಳಿಗೆ ಸತ್ಯ ಒಂದು ವಿಚಾರ ಅನ್ನೋದು ಇರುತ್ತಲ್ಲ, ಅದನ್ನು ಹುಡುಕೋ ಕೆಲಸ ಮಾಡೋದಿಲ್ಲ ನೀವು. ಇನ್ಸ್ಟಾಗ್ರಾಮ್ ಯೂನಿವರ್ಸಿಟಿಲಿ ಓದ್ದವರು ಹಾಗೆ ವಾಟ್ಸಪ್ ಯೂನಿವರ್ಸಿಟಿಲಿ ಓದ್ದವ್ರ ಕಥೆನೇ ಅಷ್ಟು. ಈ ಒಂದು ಭೀಕರ ಬಸ್ ದುರಂತಕ್ಕೆ ಬೈಕ್ ಸವಾರರನ್ನ ಬಿ ತಾಂಡ್ರಪುರ ಗ್ರಾಮದ ಬಚ್ಚಲು ಶಿವ ಶಿವಶಂಕರ್ ಅಂತ ಹೇಳಿ ಪೊಲೀಸರು ಗುರುಸಿ ಗುರುತಿಸಿದ್ದಾರೆ. ಅವರು ಹಿಂಬದಿ ವಾಹನ ಅಂದ್ರೆ ಹಿಂಬದಿ ಸವಾರ ಅಂತ ಹೇಳಿ ಗೊತ್ತಾಗಿರುವಂಥದ್ದು. ಶಿವಶಂಕರ್ ಈ ಒಂದು ಅಪಘಾತದಿಂದ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಆದರೆ ಯರ್ರುಸ್ವಾಮಿ ಸಣ್ಣ ಪುಟ್ಟ ಗಾಯಗಳಿಂದ ಪಾರಾಗಿದ್ದಾರೆ ಅನ್ನೋದು ಈಗ ತಿಳಿದು ಬಂದಿರುವಂತಹ ವಿಚಾರ. ಬಿಟ್ಟಾಕಿ. ಆದ್ರೆ ಈ ಘಟನೆ ನಡೀಲಿಕ್ಕೆ ಕಾರಣ ಏನು ಅನ್ನೋದು ನೋಡೋದಾದ್ರೆ, ಈ ನಡುವೆ ಘಟನೆ ಸಂಬಂಧ ಹೊಸ ಸಿಸಿ ಸಿಸಿಟಿವಿ ದೃಶ್ಯ ಬೆಳಕಿಗೆ ಬಂದಿದೆ. ಅಪಘಾತಕ್ಕೆ ಕೆಲವೇ ಗಂಟೆಗಳ ಮೊದಲು ಶಿವಶಂಕರ್ ಮತ್ತು ಯರ್ರುಸ್ವಾಮಿ ಮದ್ಯದ ಅಂಗಡಿಯಲ್ಲಿ ಮದ್ಯವನ್ನ ಖರೀದಿಸಿ ಸೇವಿಸುತ್ತಿರುವುದು ಕಂಡು ಬಂದಿದೆ. ಬೈಕ್ನಲ್ಲಿ ಹೊರಡುವ ಮೊದಲು ಅವರು ಮದ್ಯವನ್ನ ಸೇವನೆ ಮಾಡಿದ್ದಾರೆ. ದಾರಿಯಲ್ಲಿ ಕಾರು ಶೋರೂಮ್ ಬಳಿಯೂ ಕೂಡ ಪೆಟ್ರೋಲ್ ಪಂಪ್ನಲ್ಲಿಯೂ ಕೂಡ ನಿಲ್ಲಿಸಿದ್ರು. ಅಲ್ಲಿಂದ ಹೊರಬರುವಾಗ ಬೈಕ್ ಸಮತೋಲನವನ್ನ ಕಳೆದುಕೊಂಡು ಎರ್ರಾಬಿರ್ರಿಯಾಗಿ ಚಲಿಸ್ತಾ ಇರುವಂತದ್ದು ಗೊತ್ತಾಗಿದೆ. ಲಕ್ಷ್ಮೀಪುರಂದಿಂದ ಹೊರಟಂತಹ ನಂತರ ಸ್ವಲ್ಪ ದೂರದಲ್ಲಿ ಶಿವಕುಮಾರ್ ಬೈಕ್ ನಿಯಂತ್ರಣ ಕಳೆದುಕೊಂಡಿದೆ. ಬೈಕ್ ಸ್ಕಿಡ್ ಆಗಿ ರಸ್ತೆಯ ಬಲಭಾಗದ ಡಿವೈಡರ್ಗೆ ಡಿಕ್ಕಿ ಹೊಡೆದಿದೆ. ಶಿವಶಂಕರ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಹಿಂದೆ ಕುಂತಿರುವಂತಹ ಯರ್ರುಸ್ವಾಮಿ ಶಿವಶಂಕರ್ ಅವರನ್ನ ರಸ್ತೆ ಮಧ್ಯದಿಂದ ಎಳೆದು ಉಸಿರಾಟ ಪರೀಕ್ಷಿಸಿದಾಗ ಮೃತಪಟ್ಟಿರೋದು ಗೊತ್ತಾಗುತ್ತೆ. ನಂತರ ಬೈಕ್ ಅನ್ನ ರಸ್ತೆಯಿಂದ ದೂರ ಎಳೆಯಲಿಕ್ಕೆ ಪ್ರಯತ್ನಿಸಿದಾಗ ಹಿಂಬದಿಯಿಂದ ಒಂದು ದೊಡ್ಡ ಪ್ರಮಾಣದ ಬಸ್ಸು ಬಂದು ಬೈಕ್ಗೆ ಡಿಕ್ಕಿ ಹೊಡೆದು ಸ್ವಲ್ಪ ದೂರ ಎಳೆದುಕೊಂಡು ಹೋಗುತ್ತೆ. ಬೈಕ್ ಸ್ಕಿಡ್ ಆಗಿ ಬಿದ್ದಿರೋದ್ರಿಂದ ಬೈಕ್ನ ಪೆಟ್ರೋಲ್ ಟ್ಯಾಂಕ್ ಓಪನ್ ಆಗಿತ್ತು. ಬಸ್ ಕೆಳಗೆ ಬೈಕ್ ಸಿಕ್ಕಿ ಪೆಟ್ರೋಲ್ ಸೋರಿಕೆಯಾಗಿ ಬೆಂಕಿ ಹೊತ್ತುಕೊಂಡಿದೆ. ಬಸ್ನಲ್ಲಿ ನಲವತ್ನಾಲ್ಕು ಪ್ರಯಾಣಿಕರು ಇದ್ರು. ಹಲವರು ಗಾಢ ನಿದ್ದೆಯಲ್ಲಿದ್ದರು. ಬೆಂಕಿ ತ್ವರಿತವಾಗಿ ಹರಡಿ ಬಸ್ ಸಂಪೂರ್ಣ ಸುಟ್ಟು ಕರಕಲಾಗಿದೆ. ಈ ಸಂಬಂಧ ಈ ಒಂದು ಘಟನೆಯಲ್ಲಿ ಸುಮಾರು ಇಪ್ಪತ್ತು ಜನರು ಸಾವನ್ನಪ್ಪಿದ್ರು. ಹೆಚ್ಚಿನ ದೇಹಗಳು ಸುಟ್ಟು ಕರಕಲಾಗುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿತ್ತು. ಅದರಲ್ಲಿ ನಡೆದಂತಹ ಘಟನೆಯಲ್ಲಿ ಯರ್ರುಸ್ವಾಮಿ ಭಯದಿಂದ ಸ್ಥಳದಿಂದ ಓಡ್ ಹೋಗಿದ್ದಾನೆ. ತನ್ನ ಊರಿಗೆ ಹೋಗಿ ತಗಲಾಕೊಂಡಿದ್ದಾನೆ. ನಂತರ ಪೊಲೀಸರು ಪ್ರಕರಣ ಪರಿಶೀಲನೆ ಮಾಡಬೇಕಾದ್ರೆ ಸುದ್ದಿ ಹೊರಬಂದಿದೆ. ಆಂಧ್ರಪ್ರದೇಶದ ಮೃತಪಟ್ಟ ಕುಟುಂಬಕ್ಕೆ ಐದು ಲಕ್ಷ ಪ- ರೂಪಾಯಿ, ಗಾಯಗೊಂಡಿರುವವರಿಗೆ ಎರಡು ಲಕ್ಷ ರೂಪಾಯಿ ಘೋಷಣೆ ಮಾಡಲಾಗಿದೆ. ಈ ಒಂದು ದುರಂತ ಮದ್ಯದ ಮ- ಮದ್ಯಪಾನವನ್ನ ಮಾಡಿ ಚ ಗಾಡಿಯನ್ನು ಚಲಾವಣೆ ಮಾಡಿದ್ದಕ್ಕೆ ಆಗಿರೋದು ಅಂತ ಹೇಳಿ ತಿಳಿದು ಬಂದಿರುವಂತಹ ವಿಚಾರ. ನಿಮ್ಗೆ ಏನೋ ಮನ್ಸಿಗೆ ಬಂತು ಅಂದ್ಕೊಂಡು ರೆಡ್ಮಿ, ರಿಯಲ್ಮಿ ಅಂದ್ಕೊಂಡು ಫೋನು ಹಂಗಿದ್ದೆಲ್ಲ ಮಾಡೋಕೆ ಹೋಗಬೇಡಿ. ಯಾಕಂದರೆ ಸಮಾಜದಲ್ಲಿ ಒಳ್ಳೆಯ ವಿಚಾರಗಳನ್ನು ಹೊರಗಡೆ ಹಾಕುವಂಥ ಕೆಲಸವನ್ನು ಮಾಡಬೇಕು ಹೊರತು ಕೆಟ್ಟ ಕೆಟ್ಟ ಸುದ್ದಿಗಳನ್ನೆಲ್ಲ ಆ, ಪಸರಿಸುವಂಥದ್ದು, ಸುಳ್ಳು ಸುದ್ದಿಯನ್ನು ಪಸರಿಸುವಂಥ ಕೆಲಸವನ್ನು ಯಾವತ್ತೂ ಮಾಡಬಾರ್ದು.